ವಾ ಲಗು ಲಗು ಹೋಗ್ಬೇಕು, ಹೊತ್ತಾಗೆ ಬಿಡ್ತಿ ಎಲ್ಲ ಹಾರೆ ಮುಗಿಸ್ಕೂಟ್ಲೆ. ಅವ್ರ ಸರ್ ಲಗುನ ಬರ್ತೇನಂದಾರು. ಈ ಬಿಡಾಡ್ಯಾರ ನಟ್ರನು ಕೂಡಿಸ್ಬೇಕಲ್ಲೇವ, ಎಷ್ಟೋ ತಕ್ಕತೆ ಏನ. ಲಗು ಲಗು ಹೊಕ್ಕಂತಡಿ.
ಏನ್ಲೇ ಇದು, ಎಲ್ಲಿಗೆ ಹೊಂಟಿ?
ಹಾಕಿದೆ ಹಾಕಿದೆ ಹಾಕೇ ಬಿಟ್ಟೆ. ಅಡ್ಡು ಬಾಯ್ ಬೆಕ್ಕ ಅಡ್ಡ ಬಂದಂಗ ಅಡ್ಡ ಬಾಯ್ ಹಾಕೇ ಬಿಟ್ಟಲ್ಲ, ಎಲ್ಲಿ ಹೊಂಟಿ ಅಂತ ಹೇಳಿ. ಮಂದಿ ಚಲೋ ಕೆಲಸಕ್ಕೆ ಹೊಂಟಾಗ ಎಲ್ಲಿ ಹೊಂಟಿ ಅಂತ ಕೇಳಬಾರ್ದು ಅನ್ನೋದು ಒಟ್ಟು ಗೊತ್ತಿಲ್ಲ ನಿಮಗ. ಆ ಹಾಕೇ ಬಿಟ್ಟಲ್ಲ ಅಡ್ಡ ಬಾಯ್, ಎಲ್ಲಿ ಹೊಂಟಿ ಅಂತ ಹೇಳಿ. ಮುಗೀತು ಬಿಡಕತಿ. ಇವತ್ತೇನು ಕೊಡ್ತಾನೆ ಇಲ್ಲ ಅವ ಲೋನ್. ಕೊಡ್ತಾನ ಕೊಡ್ತಾನ ಅನ್ನಕತ್ತಿ 8 ದಿನ ಆತವ. 8 ದಿನದಿಂದ ಹಂಗ ನಾಳೆ ಕೊಡ್ತಾನೆ ಇಂದು ಕೊಡ್ತಾನೆ, ನಾಳೆ ಕೊಡ್ತಾನೆ ಇಂದು ಕೊಡ್ತಾನೆ ಅನ್ನಕತ್ತಿದ್ದ. ಇವತ್ತ ಕೊಡ್ತಾನ ಅಂತ ಹೇಳಿ ಹೊಂಟಿದ್ನಿ. ಆತ್ ತಗೋ, ಅಡ್ಡ ಬಾಯ್ ಹಾಕಿದಲ್ಲ, ಎಲ್ಲಿ ಹೊಂಟಿ ಅಂತ ಹೇಳಿ ಮುಗಿತೀನಿ. ಇವತ್ತೇನು ಕೊಡ್ತಾನೆ ಇಲ್ಲ ಅವ.
ಜಾಸ್ತಿ ಓದಿಲ್ಲ ನೀನು ಅಡ್ಡ ಬಾಯ್ ಅಂತ. ನಿಂದ ಅಡ್ಡ ಬಾಯಿ ಕರ್ಬಾಯಿ ನಿಂದು. ನೀನು ಎಲ್ಲಾರ ಯಾರ ಎಲ್ಲಾರ ಹೋಗು ಮುಂದೆ ಕೇಳಿದೆ ಅಂದ್ರೆ ಆಗುದಿಲ್ಲ ಕೆಲಸ. ನಂದೇನ್ ಹಂಗಿಲ್ಲ ಬಾಯಿ. ಅಲ್ಲ, ಎಲ್ಲೇ ಹೊಂಟಿ ಮತ್ತಿಟ್ಟೆಲ್ಲ ರೆಡಿ ಆಗಿ ಅದು ತಲಿ ಮ್ಯಾಲ ದಂಡಿ ಹಾಕೊಂಡಂಗ ಹೂ ಹಾಕೊಂಡ್ ಹೊಂಟಿ. ಅದಕ್ಕೆ ಕೇಳಿನ್ ಮತ್ತ ಅದನ್ನು ಕೇಳಬಾರ್ದನ ನಿನಗ? ನಾ ಕೇಳೋಕ್ಕಿಂತ ಮೊದ್ಲು ಮತ್ತೆ ನೀನ ಹೇಳ್ಬೇಕಿಲ್ಲ ಎಲ್ಲಿಗೆ ಹೊಂಟಿ ಅಂತ ಹೇಳಿ. ಹೇಳಲಿಲ್ಲ, ಅದಕ್ಕೆ ನಾ ಕೇಳಿನಿ ಮತ್ತ ಅಡ್ಡ ಬಾಯಿ ಕರಬಾಯಿ ಅಂತ. ಎಲ್ಲಿಗೆ ಹೊಂಟಿ?
ಸಂಗದ್ ಸಾಬಾ ಫೋನ್ ಹಚ್ಚಿದ್ದ, ಲೋನ್ ಬಂದತಂತ ನಮ್ದು ಗುಂಪಿಂದು, ಅದನ್ನ ಕೊಡ್ತಾನಿ ಬರ್ರಿ ಅಕ್ಕಾರ ಅಂತ ಹೇಳಿ. ಅದಕ್ಕ ಎಲ್ಲಾರ್ನು ಕೂಡಿಸಿ ರೊಕ್ಕ ಇಸ್ಕೊಂಡ್ ಬರಾಕ ಹೊಂಟನಿ.
ಏನು ಸಂಘದ ರೊಕ್ಕ ಇಸ್ಕೊಂಡ್ ಬರಾಕ ಹಿಂಗ್ ರೆಡಿಯಾಗಿ ಹೊಂಟಿಯ? ಅದು ಏನ್ಲೇ ಇದು ಹೂವು ಹಿಂಗ್ಯಾಕ್ ಹಾಕೊಂಡಿ?
ಅಯ್ಯ, ನಾನು ಸಂಘದ ಅಧ್ಯಕ್ಷ ಅದನಿ. ನಾ ಅಂದ್ರೇನ್ ಸುಮ್ನಾನ? ಎಲ್ಲಾರು ನನ್ನ ನೋಡ್ತಿರ್ತಾರ, ಒಂದಿಟ್ಟು ಚಂದ ಕಾಣೋದ್ ಬ್ಯಾಡನ? ಎಲ್ಲಾರ್ ಕಣ್ಣು ನನ್ನ ಮ್ಯಾಲ ಇರ್ತಾವು. ಅದಕ್ಕ ಚಂದಿಗೆ ರೆಡಿಯಾಗಿ ಹೂ ಹಾಕೊಂಡು ಹೊಂಟನಿ.
ಹಿಂಗ ಸಣ್ಣ ಹುಡುಗರ್ ಗತೆ ತಲಿ ಮ್ಯಾಲ ಏನ್ಲೇ ಅದು ಹಂಗ ಹಾಕೋತಾರ ಹೂ ಹೆಣ್ಮಕ್ಳು?
ಅಯ್ಯ, ಹಿಂಗ ಹಾಕೋತಾರು ಹಂಗ ಹಾಕೋತಾರು. ನನ್ ಕೂದ್ಲು ಹೆಂಗದಾವು ಹಂಗ ಹಾಕೊಂಡನಿ. ಉದ್ದಗೆ ಜಡಿ ಇದ್ದಾರು ಜಡಿ ಮ್ಯಾಲ ಜೋತ್ ಬಿಟ್ಕೋತಾರು. ನನಗ ಉದ್ದಗೆ ಜಡಿ ಇಲ್ಲ, ಮ್ಯಾಲಟ ಕೂದ್ಲದಾವು, ಅದಕ್ಕೆ ನಾ ಮ್ಯಾಲ ಹಾಕೊಂಡನಿ. ಅದಕ್ಕೇನೀಗ ಹೆಂಗಾರ ಆಗ್ಲಿ, ಒಟ್ಟು ಹೂ ಹಾಕೊಂಡನಿಲ್ಲ. ನಾನು ಈ ಹೂ ಹಾಕೊಳಕ ಎಷ್ಟು ಕಷ್ಟಪಟ್ಟನ್ ಗೊತ್ತಾನೆ? ಆ 4 ದಿನ ಆತು ಹೂ ಹರ್ದರ್ದು ಹರ್ದರ್ದು ಡೆಬ್ಬ್ಯಾಗ ಮುಚ್ಚಿ ಮುಚ್ಚಿಟ್ಟು ಇವತ್ತು ಮಾಲಿ ಮಾಡಿ ಹಾಕೊಂಡನದನ್ನ. ಎಂತ ಚಂದ ಕಾಣಕತ್ತನಿ ಕನ್ನಡ್ಯಾಗ ನನ್ನ ನಾನ ನೋಡ್ಕೊಂಡ್ರ ನಂದು ನನಗ ದೃಷ್ಟಿ ಆಗಕತ್ತತಿ, ಅಷ್ಟ ಚಂದ ಕಾಣಕತ್ತನಿ. ಯಾಕ ನಾ ಚಂದ ಕಾಣೋದನ್ನ ನೋಡಾಕ ಆಗವಲ್ದನ ನಿಮಗ? ಹೊಟ್ಟಿ ಉರಿ. ಜನಕ್ಕ ಹೊಟ್ಟಿ ಉರಿ. ತಮಗಿಂತ ಇನ್ನೊಬ್ರು ಚಂದಗೆ ಕಂಡ್ರ ಹೊಟ್ಟಿ ಉರಿತೈತಿ ಇವ್ರಿಗೆ. ಮಂದಿ ಯಾರಾರ ಮತ್ ನನ್ ನೋಡಿ ಅಯ್ಯೋಯ್ಯೋ ಎಷ್ಟು ಚಂದದಾಳ ಅವ್ನ ಹೆಂಡತಿ ಅಂದ್ರೆ ಮತ್ತೆ ನಿಮಗ ಅಸಹ್ಯ ಆಗುದಿಲ್ಲನ? ನಿಮ್ ತಲೆಯಾಗ ಕೂದ್ಲಿಲ್ಲ ಮುದುಕಾಗಿ, ಮತ್ತ ನಿನಗ ಇಂಥ ಹೆಂಡತಿ ಚಂದನ್ ಹೆಂಡತಿ ಅದಾಳಂದ್ರ ಪಾಪ ನಿನಗ ಅಸಹ್ಯ ಆಕತಿ, ಅದಕ್ಕೆ ಹೊಟ್ಟಿ ಉರಿ.
ಹೊಟ್ಟಿವ್ರಿ ಹೊಟ್ಟಿವ್ರಿ, ಏನ ಚಂದ ಕಾಣಕತ್ತೀಯ? ಒಂದೀಟು ಚಂದ ಕಾಣವಲ್ದು. ಸಣ್ಣ ಹುಡುಗರ್ ಕತೆ ತಲಿ ಮೇಲೆ ಹಾಕೊಂಡಾಳ ಅದನ್ನ. ದಂಡಿಯರ ಹಾಕೊಂಡ್ ಹೋಗ್ಬೇಕಿಲ್ಲ, ಅದ್ನಾರ ನೋಡ್ತಿದ್ರು ಜನ.
ಅಯ್ಯ, ನಾನು ದಂಡಿಯರ ಹಾಕೋತನಿ, ಮಾಲಿಯರ ಹಾಕೋತನಿ, ಏನಾರ ಹಾಕೋತನಿ, ನಿಮಗ್ ಯಾಕಟ್ಟ ಸಂಕಟ? ಎಂತ ಚಂದ ಕಾಣಕತ್ತನಿ ನನಗೆಲ್ಲ ಗೊತ್ತೈತಳು. ನಾನು ನನ್ನ ಮಕಾನ ಕನ್ನಡ್ಯಾಗ ನೋಡ್ಕೊಂಡನಿ, ನೀವೇನ್ ಹೇಳುದ್ ಬೇಕಾಗಿಲ್ಲ ನನಗ. ಚಂದ ಕಾಣಕತ್ತನಿ ಚಂದ ಕಾಣಕತ್ತಿಲ್ಲ ಅಂತೇಳಿ ನಿಮ್ನೇನ್ ಕೇಳಿ ನಾನು? ಏ ನೋಡ್ರಿ ನಾ ಹೆಂಗ್ ಕಾಣಕತ್ತನಿ ಹೇಳ್ರಿ ಅಂತ ಹೇಳಿ. ನಾನು ಕರ್ಪೂರದ ಗೊಂಬಿದ್ದಂಗದನಿ, ಎಂತ ಚಂದ ಕಾಣಕತ್ತನಿ. ಈ ಮಾಲಿ ನನಗ ಎಷ್ಟು ಚಂದ ಆಗೈತೆ ಗೊತ್ತನ? ನಾ ಎಲ್ಲ ನೋಡ್ಕೊಂಡ ನಳು, ನೀವೇನ್ ಹೇಳೋದ್ ಬೇಕಾಗಿಲ್ಲ, ಚಂದ ಕಾಣಕತ್ತನಿ ಚಂದ ಕಾಣಕತ್ತಿಲ್ಲ ಅಂತ ಹೇಳಿ. ಇವ ಸರಿದೆ ತಗ, ನಾನು ನನಗ ಹೊತ್ತಾಗೈತಿ, ಲಗು ಲಗು ಹೋಗ್ಬೇಕಂತೇಳಿ ಲಗು ಲಗು ಹಾರೆ ಮಾಡ್ಕೊಂಡು ಹೊಂಟನಿ. ಬಂದಾರ ಲಾಳಾತ ಲೊಟ್ಯಾತ ಅಂತೇಳಿ ಮೊದ್ಲ ಲೇಟ್ ಆಗೈತಿ. ಆ ಸಂಗದ್ ಸಾಬ್ ಬಂದ್ ಕಾಯ್ತಿರ್ತಾನ, ನೀವು ಒಬ್ರ ತಾಗ ಸರಿರಿ.
ಆ ತಡಿಲಿ ಹೋಗಂತೆ, ನಿನಗೆ ಯಾರು ಬೇಡ ಅಂದಾರು? ಈಗ ನನಗ ಊಟಕ್ಕೆ ಕೊಟ್ಟ ಹೋಗ್ ನಡಿ ನೀನು. ಸುಳ್ಳು ಆತಾಗ ನೀ ಬರೋದು ಎಟ್ಟ ತಕತೆ ಏನ? ಹೋಗಿ ಕುಂತ್ ಬಿಡ್ತಿರಲ್ಲ ಹೆಣ್ಮಕ್ಳು ಮಾತು ಹಚ್ಕೊಂಡು. ಯಾವಾಗ ಬರ್ತೀರ? ಮಾತ್ ಸಿಕ್ಕ್ರ ಮನಿ ಸಿಕ್ಕಂಗ್ ನಿಮಗ. ಅದಕ್ಕೆ ನಡಿ, ಊಟಕ್ಕೆ ಹಚ್ಕೊಡ್ ನಡಿ, ನಾ ಊಟ ಮಾಡಿ ಹೊಕ್ಕನತಾಗ, ನೀನು ಹೋಗಿ ಎತ್ತಾಗರ.
ಅಯ್ಯಯ್ಯ, ಹೊತ್ತಾಗೈತಿ ನಾ ಹೋಗ್ಬೇಕಂತೇಳಿ ಅರ್ಜೆಂಟ್ ಮಾಡಕತ್ತಾನಿ. ಬಂದಾರ ಇವ್ರು ಊಟಕ್ಕೆ ಹಚ್ಕೊಡ್ ನಡಿ ಅಂತ. ಏ ಊಟಕ್ಕೆ ಹಚ್ಕೊಡು ಒಟ್ಟದು ಟೇಮ್ ಇಲ್ಲ.
ನಾನು ಸಂಘದ ಅಧ್ಯಕ್ಷದನಿ, ಮೊದ್ಲು ನಾನು ಹೋಗ್ಬೇಕು. ಎಲ್ಲಾರ್ಕಿಂತ ಮೊದ್ಲು ಹೋಗಿ ಎಲ್ಲಾರನು ಕೂಡಿಸ್ಬೇಕಲ್ಲೇ. ನಾನು ಮೊದ್ಲು ಹೋಗ್ಲಿಲ್ಲ ಅಂದ್ರ ಯಾವೇಕಿ ಬರುದೇ ಇಲ್ಲ. ಮತ್ತೆ ನನಗೆಲ್ಲಾರು ಅಯ್ಯಯ್ಯೋ ಸಂಘದ ಅಧ್ಯಕ್ಷ ಆಗಿ ಲಗುನ ಬರಾಕ್ ಬರುದಿಲ್ಲ ನಿನಗಂತೇಳಿ ಬಾಯಿಗೆ ಒಂದೊಂದು ಮಾತಾಡ್ತಾರ. ಅದಕ್ಕೆ ಆ ಬಿಡಾಡರ್ ಕಡೆ ಎಲ್ಲ ಅನ್ಸ್ಕೊಲಿ. ಅದಕ್ಕೆ ನಾನು ಲಗುನ ಹೋಗ್ಬೇಕು. ಸರಿರಿ, ಅಡಿಗೆ ಎಲ್ಲ ಮಾಡಿಟ್ಟನಲ್ಲಿ ಹಚ್ಕೊಂಡು ತಿನ್ನೋಗ್ರಿ. ಇವತ್ತೊಂದಿನ ಏನಾಗುದಿಲ್ಲ.
ಅಲ್ಲಿ ನೀ ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀಯ ಯಾರಿಗ್ ಗೊತ್ತ? ನನಗೆ ಒಂದು ಸಿಗುದೇ ಇಲ್ಲ ನೆಟ್ಗ. ಏನಾಗುದಿಲ್ಲ ನಡಿ, ಒಂದ್ 5 ನಿಮಿಷ ಆಕತಿ. ಊಟಕ್ಕೆ ಹಚ್ಚೆ ಎಲ್ಲರ ಹೋಗುಂತ ನಡಿ.
5 ನಿಮಿಷ ಅಲ್ಲ, ನನಗೆ 5 ಸೆಕೆಂಡು ಟೈಮ್ ಇಲ್ಲ. ನಾ ಹೋಗ್ಬೇಕು, ಅರ್ಜೆಂಟ್ ಹೋಗ್ಬೇಕಂದ್ ಹೋಗ್ಬೇಕು. ಯಾಕೆ ಸಿಗುದಿಲ್ಲ ಹುಡುಕ್ರಿ. ಅಲ್ಲೇ ಅಡಿಗೆ ಮನೆ ಬಿಟ್ಟು ಮತ್ತೆಲ್ಲರ ಇಡ್ತಾನೆ. ಏನ್ ದೊಡ್ಡ ಅರಮನೆ ಇವ್ರದು, ಅಲ್ಲೊಂದು ಇಲ್ಲೊಂದು ಇಡಾಕ ಇರುದ ಇಟ್ಟು ಅಡಿಗೆ ಮನೆ ಐತಿ, ಸಿಗುದಿಲ್ಲ ಅಂತ. ಅಲ್ಲೇ ಕೈ ಮುಂದಕ್ಕೆ ಮಾಡ್ರಿ, ಎಲ್ಲಾ ಸಿಗ್ತಾವು. ಸುಳ್ಳ ನನಗ ತಲಿ ಹಿಡಿಸ್ಬೇಡ್ರಿ ನೀವು. ಹೋಗ್ರಿ, ಹಚ್ಕೊಂಡ್ ತಿನ್ನೋಗ್ರಿ, ನಾ ಹೋಗ್ಬೇಕು.
ಅಲ್ಲೇ ನಾ ಹೇಳೋದ್ ಕೇಳ. ಹೋಗೇ ಬಿಟ್ಲು ನಡಿ. ಎಷ್ಟರ ಇದ್ದಿತ್ತಿಕ್ಕಿದು ಸಂಘದ ಅಧ್ಯಕ್ಷ ಅಂತ. ಏನ್ ಖಾಲಿ ಪುಕ್ಷಟಿ ಪುಕ್ಷಟಿ ಚಾಕ್ರಿ ಮಾಡುದ್ ನೋಡು. ಸಂಘದ ಅಧ್ಯಕ್ಷ ಯಾವ ಮಾಡಿದ್ದಾನಿಕಿನ? ಈಗ ಯೋಗಿ ಅವತಾರು ಏನು ಶಾನೆ ಆಯ್ತಂತ ಮಾಡಿದ್ದಾರೆ ಇದನ್ನ ಸಂಘದ ಅಧ್ಯಕ್ಷ. ಏನು ಬರುದಿಲ್ಲ, ಶಲ್ಯಾಗೆಲ್ಲ ತಲೆಯಾಗೆಲ್ಲ ಸಗಣಿ ತುಂಬೈತಿ. ಹೆಂಗ ಮಾಡ್ಯಾರ ಏನ? ಆ ಸಂಘದ ಹೆಣ್ಮಕ್ಳು ಇಂತಾರ ಇರ್ಬೇಕಂತ ಅದಕ್ಕ ಮತ್ತಿಕಿನ ಸಂಘದ ಅಧ್ಯಕ್ಷ ಮಾಡ್ಯಾರ. ಹೋಗ್ಲಿ ಹೋಲ್ ತಡಿ ಈಕಿ. ರೊಕ್ಕ ತಗೊಂಡ್ ಬರ್ತಾಳಲ್ಲ ಈಗ ಲೋನಿನ ರೊಕ್ಕ, ಅವಾಗ ಮಾಡ್ತಾನಿಕಿನ.
ಐ ಹಣೆ ಬರ್ಗಣೆ ಜೊತೆ ಒಬ್ಬಕ್ಕೆ ಬಂದಿಲ್ಲಲ್ಲ. ಅಲ್ಲ, ಎಲ್ಲಾರ್ಗಿ ಹೇಳೇನ್ವಾ ಬರ್ರಿವಾ ರೊಕ್ಕ ಕೊಡ್ತಾರಂತ, ಲೋನಿನ ರೊಕ್ಕ ತಗೊಂಬರ್ತಾರಂತ ಸರ್ ಅಂತ ಹೇಳಿ. ಒಬ್ಬಕ್ಕೆ ಬಂದಿಲ್ಲಲ್ಲ. ಇವ್ರಿಗೇನ್ ರೊಕ್ಕ ಬ್ಯಾಡ ಅಲ್ಲ? ಇವ್ರಿಗೆ ರೊಕ್ಕ ಬೇಕ ಬ್ಯಾಡ ಅಂತ ನಾನು ಎಲ್ಲಾರ ಮನಿಗೂ ಅಡ್ಡಾಡಿ ಹೇಳೇನಿ, ಬರ್ರಿವಾ ಬರ್ರಿವಾ ಅಂತ ಹೇಳಿ. ಮೊನ್ನೆ ಕೊಡೋಕ್ಕಿಂತ ಮೊದ್ಲು ನನ್ನ ಮನಿಗೆ ಬಂದು ಹಂಗ ನನಗ ಯಾವಾಗ ಕೊಡ್ತಾರಂತ ಯಾವಾಗ ಕೊಡ್ತಾರಂತ ಯಾವಾಗ ಕೊಡ್ತಾರಂತ ಯಾವಾಗ ಕೊಡ್ತಾರ ಅಂತೇಳಿ ಒಂದಳತಿ ತಿಳಿ ತಿಂದ್ರು. ಇವತ್ತ ಕೊಡ್ತಾರ ಬರ್ರಿವಾ ಅಂದ್ರೆ ಯಾವಕ್ಕೆ ಬಂದಿಲ್ಲ ನೋಡಿನ್ನ. ಅಯ್ಯ ಕಲವ, ಈಗ ಬರಾಕತ್ತಿರಲ್ಲ, ಯಾವಾಗ ಬಂದಿತ್ತ ನಿಮಗ? ಏನ ಇವ ಲಗುನ ಬರಾಕ್ ಬರುದಿಲ್ಲ, ಇನ್ನ ಯಾರು ಕೂಡ ಇಲ್ಲ ನೋಡು. ಅವ ಸಂಘದ ಸಾಬ ಬಂದಂದ್ರ ಬೈತಾನ, ಇವ ಲಗುನ ಕೂಡ್ಸಾಕ್ ಬರುದಿಲ್ಲನ್ರಿ ಅಂತ ಹೇಳಿ. ಏನ ಇವ ಇಷ್ಟೊತ್ ಮಾಡಿದ್ರಲ್ಲ. ಹಾ ಹಾ ಬಂದೆ ಜಯಕ್ಕ, ಬಂದೆ ತಗೋ. ಬರಾಕತ್ತಾರ ಎಲ್ಲಾರು, ಬರ್ತಾರ ಇನ್ನೇನು. ಇನ್ನ ಬಂದಿಲ್ಲಲ್ಲ ಸಾಬ. ಇದೇನ ಜಯಕ್ಕ, ಏನ್ ಹಿಂಗಾಗಿ ಬಂದ್ಬಿಟ್ಟಿ ನೀನು? ಹಿಂಗಂದ್ರ ಹೆಂಗಾಗಿ ಬಂದನೆ ಕಲವ, ನನ್ಗೇನಾಗೈತಿ? ಆ ಏನಿಲ್ಲ, ಅದು ಹೂಗಿ ಹಾಕೊಂಡ್ ಬಂದ್ಬಿಟ್ಟಿಯಲ್ಲ ಅದಕ್ಕೆ ಕೇಳಿನಿ, ಹಿಂಗಾಗಿ ಬಂದಿಯಲ್ವಾ ಅಂತೇಳಿ. ಏನ್ ಯಾವ್ದಾರ ಫಂಕ್ಷನ್ನಿಗೆ ಅದು ಹೋಗುದೈತ್ನ ಮತ್ತೆ ಸಂಘದ ಕೆಲಸ ಮುಗಿದ ಮ್ಯಾಲ? ಫಂಕ್ಷನ್ ಇಲ್ವಾ, ಯಾ ಫಂಕ್ಷನ್ಗೆ ಹೋಗ್ಲಿ, ಏನಿಲ್ವಾ. ಅಯ್ಯಯ್ಯೋ ಕಲವ, ಹಿಂಗೆ ಹೇಳಾಕತ್ತಿಯಲ್ಲ, ಯಾಕ ನಾ ಹೂ ಹಾಕೋಬಾರ್ದನ? ನೀ ಒಟ್ಟ ಹಾಕೋಬೇಕನ ಹೂ? ನಾ ಹಾಕೊಂಡ್ರೆ ಏನಕತಿ? ಏ ಹಂಗಲ್ಲ ಜೇಕ, ನೀ ಹೂ ಹಾಕೋಬಾರ್ದಂದಾರ ಯಾರು? ಹಾಕೋರೇವ, ನೀನು ಹಾಕೋ, ಏನಾಗುದಿಲ್ಲ. ನೀ ಹಾಕೊಂಡ್ರೆ ಏನಕತಿ? ಮತ್ ನೀನು ನಮ್ಮಂಗೆ ಹೆಣ್ಮಗಳಲ್ಲನ, ಮತ್ ನೀನು ಹಾಕೋದ ಅಂದ್ರೆ ಯಾವಾಗೂ ಹಾಕೋತಿದ್ದಿಲ್ಲಲ್ಲ, ಏನ್ ಹಿಂಗ್ ಹಾಕೊಂಬಂದ್ಬಿಟ್ಟಿ ಅಂತ ಕೇಳಿನ ಅಷ್ಟ. ಏನಿಲ್ವಾ, ಹೂವು ಬಾಳ ಅಳಿದ್ದುವ ಹಿತ್ಲಾಗ, ಅದಕ್ಕ ಮಾಲಿ ಮಾಡಿದ್ನೆ ನಾನು, ಹಾಕೊಂಡ್ ಹೋದ್ರ ತಡಿ ಅಂತೇಳಿ ಹಾಕೊಂಡ್ ಬಂದೆ ಅಷ್ಟ. ಹೌದನ ಜೇಕ, ಚಂದ ಕಾಣಕತ್ತತ್ ನೋಡು, ಬಾರಿ ಚಂದ ಕಾಣಕತ್ತಿ. ಹೌದಲ್ಲ, ನನ್ ಗಂಡು ಹಂಗ ಅನ್ನಕತ್ತಿದ್ದ, ಎಷ್ಟೊಂದ್ ಕಾಣಕತ್ತಿಲ್ಲ ಇವತ್ತ ಹೂ ಹಾಕೊಂಡು ಅಂತೇಳಿ. ನಾನು ಇಷ್ಟು ದಿನ ಮನಸ್ ಮಾಡ್ತಿದ್ದಿಲ್ಲ ಹಾಕೊಳಕ್, ಎಲ್ ಬಿಡು ತಲ್ಯಾಗ ಕೂದ್ಲೇ ಇಲ್ಲ, ಎಲ್ ಹಾಕೋದು ಅಂತೇಳಿ. ಆದ್ರೆ ಇವತ್ತು ಮಾಲಿ ನೋಡಿ ಹಾಕೊಳ್ಳೋ ಮನಸ ಆತವ, ಬಿಟ್ ಬರಾಕ್ ಮನಸ್ಸಾಗ್ಲಿಲ್ಲ, ಅದಕ್ಕೆ ಹಾಕೋನ್ಯ. ನನ್ ಗಂಡಂತ್ರು ಹಿಂಗ ಹೋಗ್ಲಾಕತ್ತಿದ್ದ, ಎಷ್ಟ್ ಚಂದ ಕಾಣಕತ್ತಿಲ್ಲ, ಕರ್ಪೂರದ ಗೊಂಬೆ ಕಣ್ಣ ಕಾಣಕತ್ತಿ, ಇನ್ಮ್ಯಾಲಿಂತ್ರ ದಿನಾ ಹೂ ಹಾಕೋನಿ ಅಂತ ಹೇಳಾಕತ್ತಿದ್ದ. ಹ್ಞೂ ಆತ್ ಬರ್ರಿ, ಕುಂದ್ರುನ್ ಬರ್ರಿ, ನಾವು ಬರ್ತಾರ ಬರ್ರಿ ಎಲ್ಲಾರು.
ಏ ಜಯಕ್ಕ, ಸಂಗತ್ ಸರ್ ಇನ್ನ ಬಂದಿಲ್ಲಲ್ಲ, ಫೋನ್ ಹಚ್ಚ ಅವ್ರಿಗೆ, ಯಾವಾಗ ಬರ್ತಾರಂತ ಕೇಳು. ಯವ್ವ, ಮನ್ಯಾಗ ಹೊರೆ ಐತೆ ನಂದು, ಲಘು ಲಘು ರೊಕ್ಕ ಕೊಟ್ರ ತಗೊಂಡ್ ಹೋಗ್ಬಿಡ್ತೇನೆ ನಾನು. ಹಚ್ಚ ಫೋನ್ ಹಚ್ಚ. ಅಯ್ಯೇ ರತ್ನವ ತಡಿ, ಇನ್ನ ಬಂದ್ ಕುಂತಿಲ್ ನೀನು. ಹಚ್ತನ್ ತಡಿ, ಬರ್ಲ್ ತಡಿ, ಎಲ್ಲಾರು ಬರಾತಾರಂತವ್ರು. ಹಚ್ಚಿದ್ರು ಸರ್ ಆಗಲೇ, ಬರಾತಾರಂತಡಿ. ಇವ ಏನ್ ಬಿಡವ, ಇವ್ರು ಹಿಂಗ್ ಮಾಡಿದ್ರ ನಾವು ಹೆಣ್ಮಕ್ಳು ಹೆಂಗ್ ಹೊರೆ ಮಾಡ್ಕೋಬೇಕು? ಅವ್ರಂಗ ಏನ್ ಖಾಲಿ ಇರ್ತೇವನ ನಾವು? ಜಗ್ಗು ಹೊರೆ ಇರ್ತಾವ ನಮ್ಮ. ಎಲ್ಲಾ ಬಿಟ್ಟು ಬಂದು ಇಲ್ಲಿ ಕುಂದ್ರಾಕ ಗಂಡುಗಳು ಬೇಯ್ತಾರ, ಹೊರೆ ಬಿಟ್ಬಿಟ್ಟ ಸಂಘಕ್ಕೆ ಹೋಗ್ಬೇಡ ನೀ ಅಂತ ಹೇಳಿ. ಹೂನೇವ, ನಾನು ಹೊಲಕ್ಕೆ ಹೋಗ್ಬೇಕು, ಹೊಲಕ್ಕೆ ಹೋಗುದ್ ಬಿಟ್ಟು ಬಂದಂದ. ಲಗುನ ಬಾ ನಾ ಸರ್ಗಿ, ಲಘು ಲಘು ಬಂದ ರೊಕ್ಕ ಕೊಟ್ಟ ಹೋಗನು. ನಾನು ಮೊದ್ಲ ಹೊಲದಾಗ ಆಳ್ ಹಚ್ಚೇನಲ್ದ. ಬರ್ತಾರ ತಡ್ರಿ ಇವ, ಬರಾತಾರಂತ. ಇಲ್ಲೇ ನಿಮ್ಮ ಊರಂತೆ ಕದನ್ರಿ ಅಂದಿದ್ರ ಆಗಲೇ ಬರಬೇಕಾದ್ರ. ಬರ್ತಾ ತಡ್ರಿ, ಒಂದ್ 5 ಮಿನಿಟ್ ನೋಡುನಂತ. ಈಗೇನೇನಾಗವಕ್ಕ, ಹೆಂಗ ಹೂ ಹಾಕೊಂಬಂದಾಳಲ್ಲ ಜಯಕ್ಕ, ನೋಡಿದೇನ ಇದೊಂದಿಟ್ಟು? ಅದನ್ನ ನೋಡಕತ್ತ ನಾನುದು. ಅಲ್ಲ, ಸೋಬಾನ್ ಬಂದಂಗ ಬಂದಾಳ ನೋಡು. ಏನ್ ಯಾರ್ದಾರ ಮದಿವೆ ಐತೆ, ಕುಬುಸೈತೆ, ಅದಕ್ಕೆ ಬಂದಾಳವಾ ಹೂ ಹಾಕೊಂಡ್ ಅನ್ನಂಗಿಲ್ಲ. ಸಂಘಕ್ಕ ಹೂ ಹಾಕೊಂಡ್ ಬಂದಾಳ ನೋಡು. ಅದು ಹೆಂಗ್ ಹಾಕೊಂಡ್ ಬಂದಾಳ ನೋಡದಂದ, ದಂಡಿ ಹಾಕೊಂಡ್ ಬಂದಂಗ. ಅಧ್ಯಕ್ಷ ಆಗ್ಯಾಳಲ್ಲ ಹೊಸಾದು, ಮತ್ತ ತೋರಿಸ್ಕೋಬಾರ್ದನ ಆಕಿ ಹೊಸ ಅಧ್ಯಕ್ಷ ಅಂತೇಳಿ. ಅದಕ್ಕೆ ಸುಳ್ಳ ಬಿಡೆಯವ ಎಲ್ಲ ಸೋಗು. <laughs> ಒಂದೀಟು ಚಂದ ಕಾಣಕತ್ತಿಲ್ವಾ? ಹೆಂಗ್ ಕಾಣಕತ್ತಾಳ ನೋಡ್ದ, ಸಣ್ಣ ಹುಡುಗರ ಗತಿ. ಆ ಸಣ್ಣ ಹುಡುಗರು ಹಾಕೊಂಡಿರ್ತಾವಲ್ಲವು, ಇದ್ರದ್ದು ಗಂಡ್ ಮಕ್ಳು ಕಟಿಂಗ್ ಮಾಡಿಸ್ಕೊಂಡು ಹಾಕಿರ್ತಾರಲ್ಲ ಅಳುದಕ್ಕೆ, ಹೂ ಹಾಕು ಹೂ ಹಾಕು ಅನ್ನೋದಕ್ಕೆ, ಹಂಗ ಹಾಕೊಂಡ್ ಬಂದಾಳ. ಏನೋ ಉದ್ದಗೆ ಜಡಿ ಐತ್ವಾ, ಹಾಕೊಂಡ್ ಬಂದಾಳ ಬಿಡು ಅನ್ನಂಗಿಲ್ಲ. ಅಯ್ಯೋ, ದಂಡಿ ಕಟ್ಟದಂಗ ಆಗೈತ್ ನೋಡದು. ಹ್ಞೂ, ನಾನು ಅದ್ನ ಅಂತೇನೆ. ಬಂದ್ಬಿಟ್ಲೆ ನೋಡಿ, ನಗಿನ ಬಂದಿತ್ತು ನನಗೆ. ಮತ್ತಿನ್ನೇನಾರ ಅಂದ್ರೆ ಏನಾರ ಅಂತತ್ ಬಿಡಿವ, ಎಲ್ಲ ಜಗಳ ಮಾಡ್ಕೊಂತ ನಿಂದ್ರೋದಂತೇಳಿ ಸುಮ್ಮನೆ ಆದ್ನಿ ನಾನು. ಅದು ಕರೆ ಬಿಡಿವ, ಜಗಳ ಗಂಟಿ ಜೈ ಆಕಿ ಮೊದ್ಲ. ಹ್ಞೂ ಹೀ ಅಂತೇಳಿ ಬಾಯ್ ಮಾಡ್ಕೊಂತ ನಿಂದಿರ್ತತಿ. ಎದಕ್ ಬೇಕಾಗೈತಿ? ಮೊದ್ಲ ಇವತ್ತು ಲೋನ್ ಬೇರೆ ಬರಾಕತ್ತತಿ. ಮತ್ತೆ ಅಟ್ರು ಕೂಡ ಜಗಳ ಮಾಡ್ಕೊಂತ ನಿಂತ್ರ ಅವ ಲೋನ್ ಕೊಡವ, ಮತ್ತು ಇವ ಇವ್ರು ಜಗಳ ಮಾಡ್ತಾರ, ಹಿಂದಾಗಡೆ ತುಂಬ್ತಾರ ಇಲ್ಲ ಅಂತೇಳಿ ಮತ್ತೆ ಹೊಳ್ಳಿ ಹೋದಂದ್ರೆ ಏನ್ ಮಾಡೋದು? ಇವ ಬ್ಯಾಡವಾ, ಬರೋ ರೊಕ್ಕನ ಚಂದಾಗೆ ಇಸ್ಕೊಂಡು ಮನೆಗೆ ಹೋಗೋಣಂತ ಸುಮ್ಮನೆ ಇದ್ಬಿಡು ಚಲೋ. ಯಾಕ ಜಲ್ಜವ, ಹಂಗ್ಯಾಕ್ ನೋಡಕತ್ತೀಯ? ಆ ಈ ಹೂವು ಎಲ್ಲಿವ ಜಯಕ್ಕ ಇವ? ಎಲ್ಲಿ ಹೂವಿವು? ಐ, ಎಲ್ಲಿವಂದ್ರ ನನ್ನ ಹಿತ್ತಲ್ದಾನು ಇವ. ನಾನು ನನ್ನ ಹಿತ್ತಲ್ದಾಗ ಗಿಡ ಹಚ್ಚೇನಿ, ಎಟ್ಟುಕೊಂಡ ಹೂ ಆಗ್ಯಾವ ಗೊತ್ತನ? ನನ್ನ ಹಿತ್ತಲ್ದಾನು ಹರಿದು 4 ದಿನ ಮುಚ್ಚಿ ಮುಚ್ಚಿಟ್ಟು ದಂಡಿ ಇದು ಮಾಲಿ ಮಾಡ್ಕೊಂಡು ಹಾಕೊಂಬಂದೆ ನಾನು. ಯಾಕ ಹಂಗೆ ಕೇಳಾಕತ್ತಿ? ಹಂಗೆ ಕೇಳಾಕತ್ತಿ ಅಂದ್ರ ನನ್ನ ಹಿತ್ತಲ್ದಾನ ಹೂ ಇದ್ದಂಗ ಅದಾವ ಇವು. ನಮ್ ಗಿಡದಾನು ಇದ್ದಂಗ ಅದಾವು. ಅಯ್ಯಯ್ಯ, ಬಾರಿ ಆತ್ ಬಿಡು ನಿಂದು. ನಿನ್ ಗಿಡದಾನು ಎದಕ್ ಕರ್ಕೊಂಬರ್ಲಿ ನಾನು? ನನ್ನ ಹಿತ್ತಲ್ದಾಗು ಮಲ್ಲಿಗೆ ಹೂವಿನ ಗಿಡ ಹಚ್ಚೇನಿ ಇವ, ಬೇಕಂದ್ರ ನೋಡ್ಬಾ. ಇಲ್ಲೇ ಅದಾರ ನೋಡ್, ನೋಡ್ದಾರ ಕೇಳು. ಕಲ್ಲವಾಗಿರ್ಜವ ಅವ್ರೆಲ್ಲಾರು ನೋಡ್ಯಾರ ನೋಡ್ ಮಲ್ಲಿಗೆ ಹೂವಿನ ಗಿಡ ನನ್ನ ಹಿತ್ತಲ್ದಾಗ. ನನ್ನ ಹಿತ್ತಲ್ದಾಗ ಗಿಡದಾಗ ಸುರುದ್ ಬಿದ್ದಿರ್ತಾವು, ಅವನ್ನ ಹರ್ಯಾಕ ಪುರ್ಸೊತ್ ಇರುದಿಲ್ಲ ನನಗ. ನೀನ್ ಹಿತ್ಲಕ್ಕೆ ಯಾವಾಗ ಬರ್ಲೇವ ನಾ ಹೂ ಹರ್ಯಾಕ? ಅಯ್ಯಯ್ಯ, ಏನ್ ಹರ್ಯಾಕ ಬಂದೇ ಇಲ್ಲಿಕಿ ಹೂ ನನ್ನ ಹಿತ್ತಲ್ದಾಗ? ನೋಡೇನ್ ತಗೋ ನಾನು. ನೀನು ಕಲ್ಲವಾಗಿರ್ಜವ ಅಟ್ರು ಕೂಡ ಒಮ್ಮೆ ಕಳು ಮಾಡಕ್ ಬಂದಿದ್ರಲ್ಲ ಮಲ್ಲಿಗೆ ಹೂ, ನನಗೇನು ಗೊತ್ತಿಲ್ಲ ಅಂತ ಮಾಡಿರಿ? ನನಗೂ ಎಲ್ಲ ಗೊತ್ತೈತಿ. ನೋಡಾಕತ್ತೇನ್ ನಾನು ಎಲ್ಲಿ ಅದಾವ ಅಂತೇಳಿ. ನನ್ನ ಹಿತ್ತಲ್ದಾಗ ಮಲ್ಲಿಗೆ ಹೂವು ನನಗ ಗೊತ್ತಕ್ಕವು. ಯವ್ವ ಜಲ್ಜವ, ನಾವೇನು ಕಳು ಮಾಡಕ್ ಬಂದಿದ್ದಿಲ್ಲ, ಹಂಗ ಹರ್ಕೊಳಕಂತ ಬಂದಿದ್ದೀವಿ. ಅಲ್ಲೇ ಹಾದ್ ಹೊಂಟಿದ್ದೀವಿ, ಚಂದಾಗಿದ್ದು ಮಲ್ಲಿಗೆ ಹೂವು ಅಂತೇಳಿ ನೋಡಾಕತ್ತಿದ್ದೀವಿ ಹಂಗ. ಆದ್ರೆ ನೀವ ಒಂದ್ ಮಲ್ಲಿಗೆ ಹೂ ಮುಟ್ಲಿಲ್ಲೇವ ನಿನ್ ಹಿತ್ತಲ್ದಾಗ ನಾವ್ ಅವತ್ತ? ಒಂದು ಮುಟ್ಟಿಲೇವ ಮಲ್ಲಿಗೆ ಹೂವು. ನೀ ಬಿಡು ಬೊಂಗಾಕ ಹೆಂಗ್ ಓಡ್ ಬಂದೀವಂದಿ. ನಾವೇನ್ ಕಳು ಮಾಡಿಲ್ವಾ ನಿನ್ ಹಿತ್ತಲ್ದಾಗ ಮಲ್ಲಿಗೆ ಹೂವು?
ಅಯ್ಯ, ಒಟ್ಟು ಬಂದಿದ್ರಿಲ್ಲ ಕಳು ಮಾಡಾಕ, ಅದನ್ನ ಹೇಳಿ ನಾನು. ನೀವು ಕಳು ಮಾಡಿರೇ ಬಿಟ್ಟಿರೆ, ಒಟ್ಟು ಬಂದಿದ್ರಿಲ್ಲ, ಅದನ್ನ ಹೇಳಿ ನಾನು. ಯವ್ವ ಜಲ್ಜವ, ಬಂದಿದ್ದು ಕರೆ, ನಾವೇನವತ್ತ ಕಳು ಮಾಡಿಲ್ಲ. ಅದೆಲ್ಲ ಬಿಡು. ಈಗ ಇವು ಈ ಮಲ್ಲಿಗೆ ಹೋದಾವಲ್ಲಿವ, ಇವು ನಾನು ಹಿತ್ತಲ್ದಾನುವ. ನಾನು 4-5 ದಿನ ಹಂಗ ಕೂಡಿ ಇಡಾಕತ್ತೇವನ. ಹರಿದು ಡೆಬ್ಯಾಗ ಹಾಕಿ ಮುಚ್ಚಿಡುದು, ಹರಿದು ಡೆಬ್ಯಾಗ ಹಾಕಿ ಮುಚ್ಚಿಡುದು ಮಾಡಿ ಒಂದ್ ಮಾರ ಆಗು ಒಟ್ಟು ಇವತ್ತ ಕಟ್ಕೊಂಡು ಹಾಕೊಂಡ್ ಬಂದೆ ನಾನು. ನೀನ್ ಹಿತ್ತಲ್ದೇನ ಅಲ್ಲವು. ಅಯ್ಯಯ್ಯ ತಡಿ, ಹಂಗ್ಯಾಕ್ ಮಾತಾಡ್ತಿ? ಏನ್ ಮೆಣಸಿನ್ಕಾಯಿ ಇದನ್ ಮಾಡ್ತೀನಿ ಹಂಗ ಮಾಡ್ತೀಯಲ್ಲ? ನೋಡಾಕತ್ತನ್ ತಡಿ, ನನಗ ಗೊತ್ತಕ್ಕವು ನನ್ನ ಹಿತ್ತಲ್ದಾನು ಯಾವು, ನನ್ನ ಹಿತ್ತಲ್ದಾನು ಅಲ್ಲಿ ಯಾವು ಅಂತ ಹೇಳಿ ನೋಡ್ತನ್ ತಡಿ. ಏವ, ನಿಮ್ದು ಮಲ್ಲಿಗೆ ಹೂ ನೋಡ್ಕೊಂತ ಕುಂದ್ರಣ್ಣ ನಾವಿಲ್ಲಿ. ನನ್ನ ಹಿತ್ತಲ್ದಾನು ನೀನ್ ಹಿತ್ತಲ್ದಾನು ಅನ್ಕೊಂತ ಓಕೆ ಮಾತು ಬರ್ತಾವ ಮಲ್ಲಿಗೆ ಹೂಕ. ಹೇಳ್ತಾವ ಬಾಯ್ ಬಿಟ್ಟ, ನಾನು ನಿನ್ ಹಿತ್ತಲ್ದಾಗ, ನಾನು ನಿನ್ ಹಿತ್ತಲ್ದಾಗ ಅಂತೇಳಿ. ಯವ್ವ ಬಿಡ್ರಿ ಯವ್ವ. ಏ ಜೇಕ, ಫೋನ್ ಹಚ್ಚೋರ್ಗೆ ಸಂಘ ಸರ್ಗೆ ಬರ್ತಾರ ಇಲ್ಲ ಕೇಳೋರು ಇವತ್ತ. ಹ್ಞೂ, ಅದ ಅಂತನ್ವ ನಾನು 8 ದಿನ ಆತು, ಆ ಕೊಡ್ತಾನೆ ಈ ಕೊಡ್ತಾನೆ ಅಂತೇಳಿ ಲೋನು ಕೊಡ್ತಾನೆ ಇಲ್ಲ ಕೇಳವ. ನಮ್ಮ ಹಾರೆದವ ಎಲ್ಲ ಹಾರೆ ಬಿಟ್ಟು ಬಂದ್ ಕುಂತೇವಿ ಇಲ್ಲಿ. ನೀವು ನೋಡ್ರಿ ನಾನು ಮಲಗಿವು ನೀನು ಮಲಗಿವು ಅಂತೇಳಿ ಜಗಳ ಮಾಡ್ಕೊಂತ ನಿಂತೀರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.